ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಹೊರಗುತ್ತಿಗೆ ನೌಕರರನ್ನು ನೇಮಕ ಮಾಡೋಕ್ಕೆ ಎರಡು ಸಾವಿರದ ಹದಿನೆಂಟಕ್ಕಿಂತ ಮುಂಚೆ ಆಯಾ ಪ್ರಾಧಿಕಾರಕ್ಕೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಂತ ಅಲ್ಲ, ಥ್ರೂಔಟ್ ಕರ್ನಾಟಕದ ಎಲ್ಲ ಪ್ರಾಧಿಕಾರಗಳಿಗೂ ಸರ್ಕಾರ ಅನುಮತಿ ಕೊಟ್ಟಿರ್ತದೆ. ಅಂದರೆ ಸಪೋಸ್ ಇವಾಗ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಪರ್ಮನೆಂಟ್ ಎಂಪ್ಲಾಯ್ ಅರವತ್ತಾರು ಜನ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಅರವತ್ತಾರು ಜನದಲ್ಲಿ ಅರವತ್ತಾರು ಜನದಲ್ಲಿ ಆರು ಜನ ಏನಾದ್ರೂ ಇನ್ ಕೇಸ್ ರಿಟೈರ್ ಆದರು, ಇಲ್ಲ ಏನೋ ಕಾಲವಾದರು ಅಂತಂದರೆ ಆರು ಪೋಸ್ಟ್ ಖಾಲಿ ಆಗುತ್ತೆ. ಆ ಆರು ಪೋಸ್ಟ್ ಅಷ್ಟೇ, ಆರು ಪೋಸ್ಟ್ ಖಾಲಿಯಾಗಿದೆ, ಹೊರಗುತ್ತಿಗೆ ನೌಕರನ್ನ ತಗೋತೀವಿ ಅಂತ ಹೇಳಿ ಸರ್ಕಾರದ ಎಫ್ ಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಇವರು ಅರ್ಜಿ ಕಳಿಸಿ, ಅಂದರೆ ಇವರು ವಿನಂತಿ ಕಳಿಸ್ಬೇಕು, ರಿಕ್ವೆಸ್ಟ್ ಕಳಿಸಿ ಫೈನಾನ್ಸಿಂದ ಅಪ್ರೂವಲ್ ತೊಗೊಂಡಾದ್ಮೇಲೆ ಆ ಆರು ಜನನೂ ತೊಗೋಬೇಕು, ಡೈರೆಕ್ಟಾಗಿ ತೊಗೊಳಂಗಿಲ್ಲ. ಆದರೆ ಇವರೇನು ಮಾಡ್ತಾರೆ, ಎರಡು ಸಾವಿರದ ಹದಿನೆಂಟಕ್ಕಿಂತ ಮುಂಚೆ ಏನು ಮಾಡಿದ್ರು, ಎದ್ದುವ ತದು ಅವ್ರು ಇಷ್ಟ ಬಂದಂಗೆಲ್ಲ ತುಂಬ್ಕೋತಲೇ ಇದ್ದರು. ಎರಡು ಸಾವಿರದ ಇಪ್ಪತ್ತ ಒಂಬತ್ತು ಹನ್ನೆರಡು ಎರಡು ಸಾವಿರದ ಹದಿನೆಂಟರಲ್ಲಿ ಏನು ಮಾಡ್ತಾರೆ, ಇವರ ಆಟಿಟ್ಯೂಡು ಈಗ ಥ್ರೂಔಟ್ ಕರ್ನಾಟಕದಲ್ಲಿ ಈ ಥರ ನಡೆದಿರೋದು. ಇವ್ರ ಆಟಿಟ್ಯೂಡ್ ಎಲ್ಲ ಅಬ್ಸರ್ವ್ ಮಾಡಿದಂಥ ಸರ್ಕಾರ ಏನು ಮಾಡ್ತದೆ, ಇವ್ರಿಗೆ ಕೊಟ್ಟಿದ್ದಂಥ ಪವರ್ನ ಇಪ್ಪತ್ತೊಂಬತ್ತು ಎಂಟು ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಹದಿನೆಂಟರಲ್ಲಿ ವಿತರಣೆ ಮಾಡ್ಕೊತದೆ. ಇನ್ನು ಮುಂದೆ ಯಾವುದೇ ಇವ್ರನ್ನ ನೀವು ನೀವು ನೇಮಕ ನೇಮಕ ಮಾಡ್ಕೊಂಡು ಕೊಡೋದು ಹೌದು, ಸರ್ಕಾರನೇ ನೀವು ಏನು ಈಗ ಖಾಲಿ ಎಷ್ಟು ಜನ ನಿವೃತ್ತಿ ಹೊಂದಿರ್ತಾರೆ, ಇಲ್ಲ ಎಷ್ಟು ಜನ ಸಾವಾಗಿರ್ತಾರೆ, ಅಷ್ಟು ಜನದ ಮಾತ್ರ ನೀವು ನಮಗೆ ರಿಕ್ವೆಸ್ಟ್ ಕಳಿಸಿದ್ರೆ ನಾವು ನಿಮಗೆ ಅನುಮತಿ ಕೊಟ್ಟಾದ್ಮೇಲೆ ನೀವು ಸೇರಿಸ್ಕೋಬೇಕು, ನಿಮ್ಮ ಇಷ್ಟ ಬಂದಾರ ಅಂತ ಹೇಳುತ್ತೆ. ಆದರೆ ಇವ್ರು ಹಾಗೆ ಮಾಡಲ್ಲ. ಇವ್ರೇನು ಮಾಡ್ತಾರೆ, ಎರಡು ಸಾವಿರದ ಹದಿನೆಂಟರಲ್ಲಿ ಆದೇಶ ಬಂದ್ರೂ ಸಹ ಆ ಆದೇಶದ ಕಾಪಿ ಇವ್ರಿಗೆ ರಿಸೀವ್ ಆಗಿದ್ರು ಸಹ ಎದುವತ್ತದ ಇವ್ರು ಇಷ್ಟ ಬಂದಂಗೆಲ್ಲ ಸೇರಿಸ್ಕೊಂಡವ್ರೆ. ಈಗ ಅಲ್ಲಿಂದ ಇಲ್ಲಿವರೆಗೂ ಇವರೇ ಕೊಟ್ಟಂತಹ ಮಾಹಿತಿ ಪ್ರಕಾರ ಫೆಬ್ರವರಿ ತಿಂಗಳಲ್ಲಿ ಒಂದು ಮಾಹಿತಿ ಕೊಟ್ಟಿದ್ದಾರೆ ಆಯುಕ್ತಾಲಯದ ಆಯುಕ್ತರಿಗೆ, ಏನು ವೆಂಕಟಾಚಲಪತಿ ಅವರಿಗೆ, ನೂರ ತೊಂಬತ್ನಾಲ್ಕು ಜನ ಹೆಚ್ಚುವರಿಯಾಗಿದ್ದಾರಲ್ಲ, ಅಲ್ಲ ಒಟ್ಟು ನೂರ ಒಟ್ಟು ತೊಂಬತ್ನಾಲ್ಕು ಜನ ಹೆಚ್ಚುವರಿಯಾಗಿದ್ದಾರಂತೆ. ಆ ಹೆಚ್ಚುವರಿ ಇರೋರನ್ನ ಹಿಂಗೆ ಹೆಚ್ಚುವರಿ ತೊಗೊಂಡಿದ್ದೀವಿ, ಹೆಚ್ಚುವರಿ ಇದೆ ಇವ್ರಿಗೆ, ಏನು ಮಾಡೋದು ಅಂತ ಹೇಳಿ ಇವ್ರು ಈಗ ಕಳಿಸೋರೆ. ಅಲ್ಲಿಂದ ಸರ್ಕಾರ ಏನು ಮಾಡ್ತದೆ, ಆಯುಕ್ತಾಲಯದ ಆಯುಕ್ತ ವೆಂಕಟಾಚಲಪತಿಯವರು ತೊಂಬತ್ತ ನಾಲ್ಕು ಜನ ಏನು ಸರ್ಕಾರದ ಮಾರ್ಗಸೂಚಿ ಏನಿತ್ತು, ಆದೇಶ ಏನಿತ್ತು ಅದನ್ನು ಉಲ್ಲಂಘನೆ ಮಾಡಿ ನೀವು ನೇಮಕ ಮಾಡ್ಕೊಂಡ್ರೆ ಇವ್ರನ್ನ ತಕ್ಷಣದಿಂದಲೇ ಇವ್ರನ್ನ ರದ್ದು ಮಾಡಿ ಅಂತ, ವಾಪಸ್ಸು ಇದು ಮಾಡಿ ಅಂತ ಹೇಳ್ತದೆ. ಸರಿ ಆಯಿತು ಸರ್, ಫೆಬ್ರವರಿ ಹದಿನೇಳನೇ ತಾರೀಕು ಆದೇಶ ಬಂದತ್ತಲ್ಲ ಸರ್, ಎರಡು ಸಾವಿರದ ಹದಿನೆಂಟರದ್ದು ಮರ್ತು ಬಿಡೋಣ, ಎರಡು ಸಾವಿರದ ಇಪ್ಪತ್ತರದ್ದು ಮರ್ತು ಬಿಡೋಣ ಸರ್. ಹದಿನೆಂಟರಲ್ಲಿ ಇದೇ ಈ ವರ್ಷ ಇಪ್ಪತ್ತೈದರಲ್ಲಿ ಆದೇಶ ಬಂದಿದೆಯಲ್ಲ ಹದಿನೇಳು ಫೆಬ್ರವರಿ ಹದಿನೇಳರಲ್ಲಿ, ಇಲ್ಲಿವರೆಗೂ ಯಾಕೆ ಸರ್ ಅವ್ರನ್ನ ಇಟ್ಕೊಂಡಿದ್ರಿ ಹಾಗಾದರೆ? ಅಂದರೆ ಇ ಡಿಗೆ, ಲೋಕಾಯುಕ್ತಕ್ಕೆ, ಆಯೋಗಕ್ಕೆ ಎಲ್ಲ ದಾಖಲೆಗಳು ಜೆರಾಕ್ಸ್ ಮಾಡಬೇಕು, ಇವ್ರ ಕಾಲಲ್ಲಿ ತೋರಿಸಿದ ಕೈಯಲ್ಲಿ ಕೆಲಸ ಮಾಡಿಸ್ಕೋಬೇಕು, ಎಲ್ಲ ಕೆಲಸ ಮಾಡಿಸ್ಕೊಂಡು ಎಲ್ಲನೂ ಕೊಟ್ಟಾಯ್ತು, ಇವಾಗ ಮಾಹಿತಿ ಕೊಟ್ಟಾಯಿತು, ಇ ಡಿ ಅವ್ರಿಗೆ ಕೊಟ್ಟಾಯಿತು, ಲೋಕಾಯುಕ್ತಕ್ಕೆ ಕೊಟ್ಟಾಯಿತು, ಎಲ್ಲ ಕ್ಲಿಯರ್ ಆಯ್ತಲ್ಲ. ಇವಾಗ ಇವ್ರಿಗೆ ಹೊಸ ಅವಶ್ಯ ಅವಶ್ಯಕತೆ ಏನಿದೆ ಇವ್ರದ್ದು ಬೇಕಿಲ್ಲ, ಹೊರಗಡೆ ಕಳಿಸ್ಬೇಕು ಅಂತೇಳಿ ಈಗ ಮಂತ್ ಎಂಡಲ್ಲಿ ಇದು ಪ್ರೋಸೆಸ್ ಸ್ಟಾರ್ಟ್ ಮಾಡಿ ಈಗ ಒಂದು ನಮ್ಮ ಮೂರ್ನಾಲ್ಕು ದಿವಸ ಸರ್, ಇವರೇನೆ ಡೇಟಾ ಎಂಟ್ರಿ ಮತ್ತು ಇವರೇನೆ ಸೇರ್ಕೊಂಡಂಗೆ ತೊಂಬತ್ನಾಲ್ಕು ಜನ ಇದ್ದಾರೆ. ಅದರಲ್ಲೂ ಏಳು ಜನ ಅಷ್ಟೇ ಎಲಿಜಿಬಲ್ ಅಂತ, ಏಳು ಜನ ಮಾತ್ರ ಉಳಿಸ್ಕೋಬೇಕಂತೆ, ಇನ್ನಿದ್ದಾರೆಲ್ಲ ಹೊರಗಡೆ ಕಳಿಸ್ಬೇಕು.
ಹಂಗಾರೆ ಇಷ್ಟು ದಿವಸ ಯಾಕೆ ಇನ್ನ ಅವ್ರನ್ನೆಲ್ಲ ಉಳಿಸ್ಕೊಂಡೋದ್ರು ಅಂತ ತೊಂಬತ್ತೇಳು
ಹಾಂ, ಅದನ್ನೇ ಹೇಳ್ತಾ ಇರೋದು. ಅಲ್ಲಿಗೆ ಅಧಿಕಾರಿಗಳದ್ದು ಅಂದ್ರೆ ಅಂಧ ದರ್ಬಾರ್ನ ಸರ್ಕಾರದ ಆದೇಶಕ್ಕೆ ಬೆಲೆ ಇಲ್ವಾ ಹಾಗಾದ್ರೆ? ಹಂಗಾರೆ ಅಲ್ಲಿಂದ ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ ಯಾವ್ಯಾವ ಅಧಿಕಾರಿಗಳು ಬಂದು ಕಮಿಷನರ್ ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಮತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು, chief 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 finance officer ಇರ್ಬೋದು, ಎಲ್ಲರದ್ದು ಕರ್ತವ್ಯ ಲೋಪ ಅಲ್ವಾ? ಈಗ ಸರ್ಕಾರ ಮತ್ತು ಅವ್ರ ಮೇಲೆ ಕ್ರಮ ತಗೋಬೇಕಲ್ಲ. ಈಗಾಗಲೇ ಕೋಟ್ಯಾಂತರ ರೂಪಾಯಿ ಲಾಸ ಮಾಡಿ ನಷ್ಟ ಮಾಡಿದ್ದಾರೆ ತಾನೇ. ಅವ್ರನ್ನ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಲಿ, ಅವ್ರ ಮೇಲೆ ಅವ್ರ ಸ್ಯಾಲ್ರಿನೆಲ್ಲ ವಸೂಲಿ ಮಾಡಲಿ. ಈಗ ಈಗ ಎರಡು ಸಾವಿರ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಹದಿನೇಳನೇ ತಾರೀಕಿಗೆ ಬಂದಿರಬೇಕಾದ್ರೆ ಸರ್, ಇಲ್ಲಿವರೆಗೂ ಯಾಕೆ ಇಟ್ಕೊಂಡ್ರಿ ಸರ್? ಎರಡೂವರೆ ತಿಂಗಳು ಸಂಬಳ ಕೊಟ್ಟಿಲ್ಲ ಸರ್. ಇಲ್ಲಿವರೆಗೂ ಸಂಬಳ ಕೊಡೋಕ್ಕೆ ಇವ್ರ ಯೋಗ್ಯತೆ ಇಲ್ಲ, ಯಾಕೂ ಇಲ್ಲ. ಫೈನಾನ್ಸರ್ ಒಪ್ಪ ಒಪ್ಕೊ ಒಪ್ಕೋತಾ ಇಲ್ಲ, ಇಲ್ಲ ಕೊಡೋಕೆ ಬರೋದಿಲ್ಲ ನಮಗೆ. ಸರ್ಕಾರ ಹಿಂಗೆ ಎರಡು ಫೆಬ್ರವರಿ ಹದಿನೇಳನೇ ತಾರೀಕು ಆದೇಶ ಮಾಡಿದ್ದೆ, ನಾವೀಗ ಕೊಡೋಕ್ಕಾಗಲ್ಲ ದುಡ್ಡು ಅಂತಾರೆ. ಎರಡೂವರೆ ತಿಂಗಳು ಪೇಮೆಂಟ್ ಹೋಲ್ಡ್ ಮಾಡಿದ್ದಾರೆ ಆ ಹುಡುಗರನ್ನ. ಈಗ ಏಕಾಏಕಿ ಅಟ್ಲೀಸ್ಟ್ ಆಗಲಿ ಸರ್, ಹದಿನಾಲ್ಕರಿಂದ ಹದಿನೈದು ವರ್ಷ ಕೆಲಸ ಮಾಡಿದ್ರು. ಇವತ್ತು ನಲವತ್ತೈದರಿಂದ ಐವತ್ತು ವರ್ಷ ವಯಸ್ಸು, ಐವತ್ತೈದು ವರ್ಷ ವಯಸ್ಸಿರೋರು ಇದ್ದಾರೆ, ಕೆಲಸಕ್ಕೆ ಬಂದಿದ್ದಾರೆ. ಇವರೆಲ್ಲರೂ ಇರಬೇಕಾದ್ರೆ ಅವ್ರನ್ನ ಏಕಾಏಕಿನಲ್ಲಿ ಒಂದು ತಿಂಗಳು ನೋಟಿಸ್ ಕೊಟ್ಟು, ಇಲ್ಲ ನೀವು ಒಂದು ತಿಂಗಳೊಳಗಡೆ, ಈಗ ಹದಿನೇಳನೇ ತಾರೀಕು ಫೆಬ್ರವರಿಗೆ ಬಂದಾಗ ನೆಕ್ಸ್ಟ್ ಮಂತು ನೋಡಪ್ಪ ಹಿಂಗೆ ಬಂದಿದೆ, ಮಾರ್ಚ್ ಹದಿನೇಳರಿಂದ ನೀವು ಕೆಲಸಕ್ಕೆ ಬೇಡ ಅಂತ ಒಂದು ಮಂತ್ ಮುಂಚೆ ಹೇಳಿದರೆ ಅಟ್ಲೀಸ್ಟ್ ಎಲ್ಲರೂ ಒಂದು ಜೀವನ ಕಟ್ಕೊಂಡವ್ರು ಅವರು. ಈಗ ಇದ್ದಕ್ಕಿದ್ದಂಗೆ ಅವ್ರನ್ನ ಏನು ಮಾಡ್ರು, ಇವ್ರದ್ದೆಲ್ಲ ಕೆಲಸ ಮುಗಿಸ್ಕೊಂಡ್ರು. ಈಗ ಇದ್ದಕ್ಕಿದ್ದಂಗೆ ಹೊರಗಡೆ ಹಾಕಿದ್ದಾರೆ. ಎರಡೂವರೆ ತಿಂಗಳು ಸಂಬಳನೂ ಕೊಟ್ಟಿಲ್ಲ, ಇಲ್ಲಿಗೆ ಎರಡೂವರೆ ತಿಂಗಳು ಬಾಕಿ ಇದೆ ಅಂತೆ. ಇವತ್ತು ಜಿಲ್ಲಾಧಿಕಾರಿಗಳು ಭೇಟಿ ಮಾಡೋಕ್ಕೆ ಅಂತ ಜಿಲ್ಲಾ ಪಂಚಾಯತ್ ಆಫೀಸ್ ಹತ್ರ ಹೋಗಿದ್ದಾರೆ, ಎಲ್ಲರೂ ಹೋಗಿದ್ರು. ಬಟ್
ಈಗ ತೊಂಬತ್ನಾಲ್ಕು ಜನ ಏನು ಇವಾಗ ಕೆಲಸದಿಂದ ತೆಗೆದಾಕಿದ್ದಾರೆ, ಅವ್ರ ಬೇಡಿಕೆ ಏನಿದೆ ಸರ್ ಇವಾಗ?
ಸರ್, ಅವ್ರ ಬೇಡಿಕೆ ಏನಿಲ್ಲ. ನಾವು ನಾನು ನಾನು ಇನ್ನೂ ಒಂದು ಸರಿ ಜಿಲ್ಲಾಧಿಕಾರಿಗಳು ನಾನು ಮಾತಾಡಿದೆ ನಾನು, ಯಾಕೆಂದರೆ ಮಾನವೀಯತೆ ನೆಲೆಗಟ್ಟಲ್ಲಿ ನಾವೆಲ್ಲ ಹೋಗಬೇಕಾಗುತ್ತೆ. ಈಗ ಅವ್ರನ್ನ ಸರ್, ಈಗ ಈಗ ಏನಾಗೈತೆ, ಇಲ್ಲಿ ಎಲ್ಲ ಖಾತೆ ಗೀತೆ ಎಲ್ಲನೂ ಖಾತೆ ಮಾಡೋದು ಬೇರೆ ಬೇರೆ ಎಲ್ಲನೂ ಏನು ಮಾಡೋದು ಹಸ್ತಾಂತರ ಮಾಡಿಬಿಟ್ರು. ಸಕ್ಷಮ ಪ್ರಾಧಿಕಾರಗಳಿಗೆ ಖಾತೆ ಮಾಡೋದ್ರಿಂದ ಕಂದಾಯ ನಿಗದಿ ಮಾಡಿಸೋದು ಎಲ್ಲನೂ ಹಸ್ತಾಂತರ ಮಾಡಿದ್ದಾರೆ ಸರ್. ಈಗ ಹೂಟಗಳ್ಳಿ ನಗರಸಭೆ, ರಮ್ಮನಹಳ್ಳಿ ಪಟ್ಟಣ ಪಂಚಾಯತಿ, ಶ್ರೀರಾಮ್ಪುರ ಪಟ್ಟಣ ಪಂಚಾಯತಿ, ಮತ್ತು ಮೋಸಂಬಾಯಿ ನಗರ, ಮತ್ತು ಇದೇ ಥರ ಕಡ್ಕೊಳ ಎಲ್ಲ ಪಂಚಾಯತಿಗಳಿಗೂ ಪಟ್ಟ ಪಟ್ಟಣ ಪಂಚಾಯತಿಗಳಿಗೂ ಹಸ್ತಾಂತರ ಮಾಡಿದಾರಲ್ಲ ಸರ್. ಈಗ ಅಲ್ಲಿ ವರ್ಕ್ಲೋಡ್ ಜಾಸ್ತಿ ಆಗಿದೆ ಅಲ್ವಾ? ಈಗ ಹೂಟಗಳ್ಳಿ ನಗರಸಭೆ ಎಲ್ಲರೂ ವಿಜಯನಗರ ಫೋರ್ತ್ ಸ್ಟೇಜು ಎಲ್ಲನೂ ಹಸ್ತಾಂತರ ಮಾಡಿರೋದನ್ನ ಇಲ್ಲಿರೋದೆಲ್ಲದೂ ಖಾತೆ ಕೆಲಸ ಅಲ್ಲಿ ಸ್ಟಾರ್ಟ್ ಆಗಿದೆ. ಅಲ್ಲಿನೂ ಸಹ ಮ್ಯಾನ್ ಪವರ್ ಕಡಿಮೆ ಇದೆ. ನಾನೇ ಹೇಳಿದ ಜಿಲ್ಲಾಧಿಕಾರಿಗಳು ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಾನೇ ಕೇಳಿದ್ದೇನೆಂದರೆ, ಇವರನ್ನ ಯಾರು ಇಲ್ಲಿ ಇಲ್ಲಿಂದ ಇವ್ರನ್ನ ಹೊರಗಡೆ ಆಗ್ತಾಯಿದ್ರು ಸರ್, ಇವ್ರಿಗೆ ಅನುಭವ ಇದೆ ಅಲ್ವಾ ಸರ್? ಈಗ ಎಲ್ಲೋದ್ರು ಬೇರೆ ಕಡೆ ಇವರು ಅದು ನಲ್ವತ್ತೈದು ಐವತ್ತು ವರ್ಷ ಐವತ್ತು ವರ್ಷ ಕ್ರಾಸ್ ಆಗಿರೋರು ಯಾರು ಕೆಲಸ ಸಿಗಲ್ಲ ಅಲ್ವಾ ಸರ್? ಮಾನವೀಯತೆ ನೆಲೆಗಟ್ಟಿನಲ್ಲಿ ಅಲ್ಲಿಗೆ ಹೂಟಗಳ್ಳಿ ನಗರಸಭೆ ಬೇಕಾದರೆ ಅಲ್ಲಿಗೆ ಎಷ್ಟು ಜನ, ಎರಡು ಜನ ಬೇಕಾ, ಮೂರು ಜನ ಬೇಕು, ಆ ಸರೌಂಡಿಂಗಲ್ಲಿ ಬರೋ ಅಂತ ಯಾರು ಎಲಿಜಿಬಲ್ ಇದ್ದಾರೆ, ಕೆಲಸ ಮಾಡೋರಿದ್ದಾರೆ, ಅಂಥವ್ರನ್ನ ಅಲ್ಲಿಗೆ ಸರ್ಕಾರಕ್ಕೊಂದು ಪ್ರಸ್ತಾವನೆ ಕಳಿಸ್ಬಿಟ್ಟು ಅಂಥವ್ರನ್ನ ಅಲ್ಲಿಗೆ ಕಳಿಸ್ಕೊಟ್ಟು ಅವಾಗ ಏನಾಗುತ್ತೆ, ಅಟ್ಲೀಸ್ಟ್ ಇಲ್ಲಿ ಸಮಸ್ಯೆನೂ ಬಗೆಹರಿತದೆ, ಅಲ್ಲಿ ಕೆಲಸನೂ ಸಹ ನಿಗಮ, ಅಲ್ಲಿ ಪೇಮೆಂಟ್ ಏನಾಗುತ್ತೆ, ಸರ್ಕಾರಕ್ಕೆ ಒಂದು ಸರ್ಕಾರ ಒಂದು ಆದೇಶ ಮಾಡಿದರೆ ಅಲ್ಲಿ ಇವ್ರು ಏನು ಮಾಡ್ತಾರೆ, ಹೂಟಗಳ್ಳಿ ಪಂಚಾಯತಿಯವರು, ರಮನಹಳ್ಳಿ ಪಂಚ ಪಟ್ಟಣ ಪಂಚಾಯತ್ ಅವ್ರು ಪೇಮೆಂಟ್ ಕೊಟ್ಕೋತಾರೆ. ಈಗ ಆಲ್ರೆಡಿ ಏನಾಗುತ್ತೆ ಅಂದರೆ ಅಲ್ಲಿ ನೀರು ಗಂಟೆಗಳಿದ್ರು, ವಿಜಯನಗರ ನಾಲ್ಕನೇ ಹಂತದಲ್ಲಿ ನೀರು, ಈ ವಿಜಯನಗರದ ನಾಲ್ಕು ಹಂತದ ಬಡಾವಣೆಗೆ ಈ ಮೂಡ ಪ್ರಾಧಿಕಾರದಿಂದ ನೀರು ನೀರು ಗಂಟೆಗಳು ನೇಮಕ ಮಾಡಿಕೊಂಡು ನೀರು ಬಿಡೋಕ್ಕೆ ಅಂತ. ಅವ್ರೀಗ ಒಂದಷ್ಟು ಜನ ಇದ್ದವ್ರನ್ನೆಲ್ಲ ಏನು ಮಾಡಿದ್ರು, ಅಲ್ಲಿ ಕೊಟ್ಬಿಟ್ರು. ಈಗ ಎಲ್ಲಿಗೆ?
ಹ್ಞೂ ಹ್ಞೂ
ಹೂಟಗಳ್ಳಿ ನಗರ ನಗರಸಭೆಗೆ. ಅದೇ ಥರ ಇವರನ್ನು ಅಲ್ಲಿ ಕೊಟ್ಟರೆ ಅಟ್ಲೀಸ್ಟ್ ಅಲ್ಲಿ ಏನಾಗುತ್ತೆ, ಸ್ಯಾಲ್ರಿ ಅಲ್ಲಿ ಸ್ಟಾರ್ಟ್ ಆಗುತ್ತೆ, ಇವರು ಬದುಕು ಕಟ್ಕೊಂಡಂಗೆ ಆಗುತ್ತೆ.
ಜೀವನ ಆಗುತ್ತೆ. ಹಾಂ.
ಇವರು ಹದಿನಾಲ್ಕು ಹದಿನೈದು ವರ್ಷದಿಂದ ಇವರು ಕ ಪ್ರಾಧಿಕಾರ ಕೆಲಸ ಮಾಡಿ ಕೆಲವು ಕೆಲವು ಕೆಟ್ಟ ಕೆಲಸ ಮಾಡಿರ್ಬೋದು, ಒಳ್ಳೆ ಕೆಲಸ ಮಾಡಿದ್ರು. ಒಳ್ಳೆಯವ್ರು ಯಾರಿದ್ದಾರೆ, ಯಾರು ಎಲಿಜಿಬಲ್ ಇದ್ದಾರೆ, ಕೆಲಸ ಬರ್ತಿದೆ ಅವರಿಗೆ, ಅಂಥವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಕಳಿಸಿ ಅಂತ ನನ್ನ ಒಂದು ನಿಮ್ಮ ವಿನಂತಿ.
ಹ್ಞೂ. ಹೌದು. ಹ್ಞೂ.
ಹೀಗಾಗಿ ಇಲ್ಲಿವರೆಗೂ ಸಹ ಯಾರು ಈ ಪ್ರಕರಣದಲ್ಲಿ ಯಾರು ಎರಡು ಸಾವಿರದ ಹದಿನೆಂಟರಿಂದ ಯಾರು ಸರ್ಕಾರದ ಆದೇಶ ಉಲ್ಲಂಘನೆ ಮಾಡಿರೋ ಕಾರ್ಯದರ್ಶಿ ಇರ್ಬೋದು, ಕಮಿಷನರ್ ಇರ್ಬೋದು, ಮತ್ತು ಅಕೌಂಟ್ಸ್ ಅವ್ರು ಇರ್ಬೋದು, ತಪ್ಪಿತಸ್ಥರು ಯಾರೇ ಇದ್ರು ಎಲೆಕ್ಟ್ರಿಕಲ್ ಸೆಕ್ಷನ್ ಅವರು ಅವ್ರ ವಿರುದ್ಧ ಕ್ರಮ ಆಗಬೇಕು. ಅವರ ಏನು ಇಲ್ಲಿವರೆಗೂ ಸರ್ಕಾರದ ಬೊಕ್ಕಸಕ್ಕೆ ಲಾಸ್ ಆಗಿದೆ, ಅವ್ರ ಸ್ಯಾಲ್ರಿಯಿಂದ ವಸೂಲಿ ಆಗಬೇಕು ಅನ್ನೋದು ನನ್ನ ವಾದ.
ಓಕೆ.
ಇವರಿಗೆ ಒಂದು ನ್ಯಾಯ ಸಿಕ್ಕಬೇಕು. ಯಾಕೆ ಸಿಬ್ಬಂದಿಗಳಿಗೆ ಇಲ್ಲಿವರೆಗೂ ಕೆಲಸ ಮಾಡಿಕೊಟ್ಟಿದ್ದಾರೆ, ಆಯೋಗದ ಅದು ಲೋಕಾಯುಕ್ತದ ಎಲ್ಲ ಕೆಲಸಗಳು ಅವ್ರು ಮಾಡಿಕೊಟ್ರಿಂದ ಅವ್ರಿಗೇನಾದ್ರು ಒಂದು ಬದುಕು ಕಟ್ಕೊಡಿ ಅನ್ನೋದು ನನ್ನ ವಿನಂತಿ ಅಷ್ಟೇ. Thank you, thank you.